ಭಾವಿಸಬಾರ್ದು. ಒಂದು ಮಾತು ಹೇಳ್ತೀನಿ, ನಿಮ್ ಕೈಲಿ ಏನಾದ್ರು ಆ ನನ್ನ ಹಿರಿ ಜೀವಿಗಳಿಗೆ ಅಥವಾ ಬಡ ಜೀವಿಗಳಿಗೆ ಏನಾದ್ರೂ ಕೊಡಬೇಕು ಅನ್ಸಿದ್ರೆ ಕೊಡಿ, ಅಷ್ಟೇ ಹೇಳ್ತಿರೋದು. ನಮ್ಮ ನೇತ್ರಾವತಿ ಮೇಡಮ್, ಸುಮಿತ್ರಾ ಮೇಡಮ್ ಅವರು ಈ ಟ್ರಸ್ಟ್ಗಾಗಿ 10,000 ರೂಗಳನ್ನ ಅವ್ರ ಅಕೌಂಟ್ಗೆ ಹಾಕಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಚಪ್ಪಾಳೆ ಹೊಡೀರಿ ದಯವಿಟ್ಟು ಪ್ಲೀಸ್. ಅವರವ್ರ ಮನಸ್ಸಿನಲ್ಲಿ ಬರಬೇಕು, ಯಾಕೆಂದ್ರೆ ಮನಸ್ಸಿನಲ್ಲಿ ಬರುವಾಗ ಅವ್ರ ಜೋಬ್ನಲ್ಲೂ ಇರಬೇಕು. ಜೋಬ್ನಲ್ಲಿಲ್ದೇನೆ ಕೊಡಿ ಅಂತ ನಾವು ಹೇಳಕ್ಕಾಗಲ್ಲ, ಇರೋಂಥದನ್ನ 1 ರೂಪಾಯಿ ಕೊಟ್ಟು ಹಂಚ್ಕೊಳ್ಳೋಣ. ಹಾಗಾಗಿ ಮೇಡಮ್ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು. ಈ ಗಣೇಶ ನಿಮಗೆ ಹೆಚ್ಚಿನ ಆಯಸ್ಸು ಕೊಡ್ಲಿ, ಆರೋಗ್ಯ ಕೊಡ್ಲಿ. Thank you madam.
Sumitra ಮೇಡಮ್ಗೆ ಹೃದಯಪೂರ್ವಕ ಧನ್ಯವಾದಗಳು. ನಾನು ಈ ದೇವರ ಮಕ್ಕಳ ಅಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ವಿಶೇಷ ಏನಂದ್ರೆ, ನನ್ನ ಕಾರ್ಯಕ್ರಮ ನೋಡಿ ನನ್ನ ಮಗ ಬೆಳೀಲಿ, ಯಾಕಂದ್ರೆ ಅವನೊಬ್ಬನೇ ಬೆಳೆಯೋದಿಲ್ಲ, ಈ 60 ಜನನು ಬೆಳೆಸ್ತಾ ಇದ್ದಾನೆ. 60 ತಂದೆ ತಾಯಿ, ನಮಗೆಲ್ಲ ಒಂದೇ ತಂದೆ ತಾಯಿ, ಇವರಿಗೆ 60 ಜನ ತಂದೆ ತಾಯಿ ಇದ್ದಾರೆ, ಅವ್ರನ್ನ ಬೆಳೆಸಬೇಕು. ಈ ಕಾರ್ಯಕ್ರಮ ಮಾಡಕ್ಕೆ ನಾನೇನೋ ನನ್ನ ಬರ್ತಡೇ ಮಾಡ್ಕೊಂಡು ನಾನು ಜೋಶಾಗಿ ಆಡ್ಬಿಟ್ಟು ಹೋಗೋಕೆ ಬಂದಿಲ್ಲ. ಈ ಕಾರ್ಯಕ್ರಮ ನೋಡಿ ಒಬ್ಬೊಬ್ಬರೇ ಜ್ಯೋತಿ ಮೇಡಮ್ ಆಗಲಿ, ನಮ್ಮ ಸುನಿಲ್ ಮಿತ್ರ ಮೇಡಮ್ ಆಗಲಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನಿಮ್ಮ ಬರ್ತಡೇ ಬಂದು ಇಲ್ಲಿ ಆಚರಣೆ ಮಾಡ್ಕೊಳ್ಳಿ. ಒಂದು ಬಿಸ್ಕೆಟ್ ಪ್ಯಾಕ್ ತಂದು ಕೊಡಿ ಸಾಕು, ಅವರ ನಗು, ಅವ್ರ ಸಂತೋಷಕ್ಕೆ ಕೋಟಿ ಕೊಟ್ಟರು ಬರಲ್ಲ. ದಯವಿಟ್ಟು ಏನು ಸೆಲ್ವಂ ಸರ್ ನಮ್ಮನ್ನು ಕರ್ಸ್ಬಿಟ್ಟು ಇವೆಲ್ಲ ಹೇಳ್ತಾರಂತ ಯಾರು ಅನ್ಯತೆ ಭಾವಿಸ್ಬೇಡಿ. ನಿಮ್ಮ ನಿಮ್ಮ ಮನಸ್ಸಿಗೆ ಬಂದು ನೀವು ಹೆಲ್ಪ್ ಮಾಡಿ. ಈ ಒಬ್ಬನೇ ಅಲ್ಲ, 60 ಜನ ತಂದೆ ತಾಯಿ ಸಾಕ್ತಾನೆ. ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಧನ್ಯವಾದಗಳು.
ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಇವತ್ತು ಈ ಆಶ್ರಮ ಇವಾಗ ಏನ್ ಕೂತಿದ್ದೀರ ಈ ಜಾಗಕ್ಕೆ ಇನ್ನೂ ಒಂದು 55-60 ಲಕ್ಷ ಸಾಲ ಇದೆ. ಜಾಗದಲ್ಲೂ ಸಹ ಪ್ರತಿ ತಿಂಗಳು 30,000 ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಮುಂಚೆ ಬಾಡಿಗೆ ಜಾಗದಲ್ಲಿ ಆಶ್ರಮ ನಡೆಸ್ತಾ ಇದ್ವಿ, ಅಲ್ಲಿ ಖಾಲಿ ಮಾಡೋ ಸಿಚುವೇಶನ್ ಬಂತು. ಇಮಿಡಿಯೇಟ್ ಆಗಿ ಜಾಗ ತಗೊಂಡು ಆಶ್ರಮ ಸ್ಟಾರ್ಟ್ ಆಗಿ ಇವತ್ತಿಗೂ ಏಳನೇ ವರ್ಷ ರನ್ನಿಂಗು. ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗ್ಬೋದು, ಮತ್ತೆ ಪಬ್ಲಿಕ್ ಅಲ್ಲಿ ಕಲೆಕ್ಷನ್ ಕಳ್ಸೋದು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಇವ್ರನ್ನೆಲ್ಲ ಮುಂದೆ ಇಟ್ಕೊಂಡು ನಮ್ಗೆ ಅದಿಲ್ಲ ಇದಿಲ್ಲ ಹೆಲ್ಪ್ ಮಾಡಿ ಅಂತ ಯಾವತ್ತೂ 7 ವರ್ಷದಲ್ಲಿ ಒಂದು ದಿನ ವಿಡಿಯೋ ಹಾಕಿಲ್ಲ. ಎಷ್ಟೇ ಕಷ್ಟಗಳಿದ್ರು ನಾವು ಮಾಡಿದೀವಿ, ಕಷ್ಟನ ಸುಖನ ನಡೆಸ್ಕೊಂಡು ಹೋಗೋಣ ಒಂದು ನಿಟ್ಟಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದೀವಿ. ಆ ತರ ಸೇವೆಗಳು ಮಾಡ್ಬೇಕಾದ್ರೆ ಯಾರಾದ್ರೂ ಬಾಗಿಲು ಒಳಗಡೆ ಬಂದು ಸಹಾಯ ಮಾಡ್ತಾರೆ ಅಂದ್ರೆ ಅವರವರ ಒಂದು ಇದು ಅವ್ರ ಖುಷಿ. ಯಾಕೆಂದ್ರೆ ಇವತ್ತು ಸೇವೆ ದೊಡ್ಡ ಗುಣ. ಯಾಕೆಂದ್ರೆ ಇವತ್ತು ಸೇವೆ ಬಿಸ್ನೆಸ್ ಆಗ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಮಾಡ್ತಾ ಇರೋದು ಕಡಿಮೆ ಜನ ಇರ್ಬೋದು, ಚಿಕ್ಕದೇ ಜಾಗ ಇರ್ಬೋದು, ಮಾಡೋ ಸೇವೆ ಶಾಶ್ವತವಾಗಿರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೇಳೋದು ತಪ್ಪಲ್ಲ, ಆದ್ರೆ ಇವ್ರ ಹೆಸರುಗಳು ಹೇಳಿ ದುಡ್ಡು ಮಾಡ್ತಾರಲ್ಲ, ಅದು ತುಂಬಾ ತಪ್ಪು. ಆಶ್ರಮಗಳು ಜಾಸ್ತಿ ಆಗ್ಬಾರ್ದು, ಕಡಿಮೆ ಆಗ್ಬೇಕು. ದಯಮಾಡಿ ತಂದೆ ತಾಯಿನ ತನ್ನ ಕುಟುಂಬದವರು ತನ್ನ ಮಕ್ಕಳು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ಮೂಲಕ ಕೇಳ್ಕೊಂತೀನಿ. ಮತ್ತೆ ವಿಶೇಷವಾಗಿ ನಮ್ಮ ಆತ್ಮೀಯ ಸೆಲ್ವ ಸರ್ ಅವರು, ಅಣ್ಣವರು ಹುಟ್ಟುಹಬ್ಬದ ಪ್ರಯುಕ್ತ ತುಂಬಾ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡ್ರು.
ವಿಶೇಷವಾಗಿ ಇವತ್ತು ಎಷ್ಟೋ ಜನ ಸಹಾಯ ಮಾಡೋದು, ಹುಟ್ಟುಹಬ್ಬನ ಯಾವ ರೀತಿ ಬೇಕಾದ್ರೂ ಆಚರಣೆ ಮಾಡ್ಕೊಬೋದಾಗಿತ್ತು. ಆದ್ರೆ ಆಶ್ರಮದಲ್ಲೂ ಆಚರಣೆ ಮಾಡ್ಕೊಳ್ಳೋದ್ರಿಂದ ಆ ನೊಂದ ಜೀವಗಳಿಗೆ ಒಂದಷ್ಟು ಖುಷಿ ಪಡಿಸ್ಬೋದು. ಇವತ್ತು ಇಷ್ಟು ಜನ ಕಲಾವಿದರು ಬಂದವರಂದ್ರೆ ಅವ್ರಿಗೆ ಎಷ್ಟು ಕೆಲಸಗಳಿರ್ತದೆ. ಆ ಕೆಲಸಗಳನ್ನೆಲ್ಲ ಬಿಟ್ಟು ಇವತ್ತು ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದವರು, ನಾವು ಒಂದೇನೋ ಇಷ್ಟೆಲ್ಲ ದುಡಿತೀವಿ, ಇಷ್ಟೆಲ್ಲ ಖರ್ಚು ಮಾಡ್ತೀವಿ, ಒಂದು ದಿನ ಆಶ್ರಮದಲ್ಲಿರೋ ಹಿರಿಯ ಜೀವಗಳ ಜೊತೆ ನಾವು ಬೆರಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಟೈಮ್ ಕೊಟ್ರಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವಿಶೇಷವಾಗಿ ಸುಮಿತ್ರಾ ಅಮ್ಮ ಅವರು, ಯಾಕೆಂದ್ರೆ ಇವತ್ತು ಏನೋ ಕೋಟಿ ಇರ್ಬೋದು, ಕೊಡೋ ಮನ್ಸು ಎಲ್ರಿಗೂ ಬರಲ್ಲ. ಆ ಕೊಡೋ ಮನ್ಸು ಸುಮಿತ್ರಮ್ಮ ತಾಯಿಯವರ ತಾಯಿ ಅಂತ ಹೃದಯ ಇರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಡಾಕ್ಟರ್ ಜ್ಯೋತಿ ಮೇಡಮ್ ಆಗ್ಬೋದು, ಇನ್ನೂ ಸುಮಾರು ಜನ ಅಮ್ಮವರೆಲ್ಲ ತುಂಬಾ ಹೆಲ್ಪ್ ಮಾಡೋದು, ಅವ್ರ ಸೈಡ್ ಬಂದ್ಬಿಟ್ಟು ಕೊಟ್ರು. ನೋಡಿ, ಈ ತರ ಮನ್ಸುಗಳು ತುಂಬಾ ಜನಕ್ಕಿದೆ. ಆ ಸಹಾಯ ಮಾಡೋ ಮನ್ಸಿರೋರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕೆಲವರು, ಎಲ್ರೂ ಅಲ್ಲ, ಹಿನ್ನೆಲೆ ಗೊತ್ತಿರಲ್ಲ, ಅಲ್ಲಿ ಏನ್ ನಡೀತಿದೆ ಅನ್ನೋದು ಗೊತ್ತಿರಲ್ಲ, ಏನೋ ಆಶ್ರಮ ಮಾಡಿದ್ದಾರೆ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ತಾನ್ ಕಷ್ಟಪಟ್ಟಿರೋ ದುಡ್ಡನ್ನ ಎಲ್ಲೋ ಒಂದ್ ಕಡೆ ಕೊಡ್ತಾರೆ. ಎಲ್ಲೋ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಉದ್ದೇಶ ಒಂದೇ, ಒಳ್ಳೇದ್ ಮಾಡ್ತಾ ಇದ್ದಾರೆ, ನಮ್ ಕೈಲಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಮಾಡೋದು ನಾವು ಸಪೋರ್ಟ್ ಮಾಡ್ಬೇಕು, ಬೆನ್ ತಟ್ಟಬೇಕು ಅಂತದಲ್ಲ. ನಿಜವಾಗ್ಲೂ ಒಳ್ಳೆ ಮನ್ಸು, ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಸದಾಕಾಲ ಕಾಪಾಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ.
Thank you sir.